ಶ್ರೀನಿವಾಸಪುರ ಪಟ್ಟಣದಲ್ಲಿರುವ ಚಿತ್ರಸೇವಾ ಸಂಸ್ಥೆಯು ಮಹಿಳೆಯರಿಗಾಗಿ ಉಚಿತ ಟೈಲರಿಂಗ್ ಮತ್ತು ಕಂಪ್ಯೂಟರ್ ತರಬೇತಿ ಕಾರ್ಯಕ್ರಮವನ್ನು ಉದ್ಘಾಟಿಸಿದೆ. ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ಪಟ್ಟಣದ ಚಿತ್ರಸೇವಾ ಸಂಸ್ಥೆ ಮತ್ತು ಮಹಿಳಾ ಸಮಾಜ ಸೇವೆ ಅಧ್ಯಕ್ಷರಾದ ಪಾರ್ವತಮ್ಮ ಶ್ರೀನಿವಾಸ್ ಅವರ ಅಧ್ಯಕ್ಷತೆಯಲ್ಲಿ ಈ ಕಾರ್ಯಕ್ರಮ ನಡೆಯಿತು. ತಾಲೂಕಿನ ಮಹಿಳೆಯರಿಗೆ ಈ ಉಚಿತ ತರಬೇತಿಯನ್ನು ನೀಡಲಾಗುವುದು. ಈ ಬಗ್ಗೆ ಮಾತನಾಡಿದ ಅಧ್ಯಕ್ಷರಾದ ಪಾರ್ವತಮ್ಮ ಅವರು, ಮಹಿಳೆಯರು ಹಣಕಾಸು ಸಂಸ್ಥೆಗಳಿಂದ ಸಾಲ ಪಡೆದು ಅದನ್ನು ತೀರಿಸಲಾಗದೆ ತೊಂದರೆ ಅನುಭವಿಸುತ್ತಿರುವುದು ಸಾಮಾನ್ಯವಾಗಿದೆ. ಇಂತಹ ಸಂದರ್ಭದಲ್ಲಿ ನಮ್ಮ ಸಂಸ್ಥೆ ನೀಡುವ ಈ ಉಚಿತ ಟೈಲರಿಂಗ್ ಮತ್ತು ಕಂಪ್ಯೂಟರ್ ತರಬೇತಿಯು ಮಹಿಳೆಯರಿಗೆ ಸ್ವಾವಲಂಬಿಗಳಾಗಲು ಸಹಾಯ ಮಾಡುತ್ತದೆ. ಮಹಿಳೆಯರು ಈ ತರಬೇತಿಯನ್ನು ಸದುಪಯೋಗಪಡಿಸಿಕೊಂಡು ತಮ್ಮ ಜೀವನವನ್ನು ಉತ್ತಮಪಡಿಸಿಕೊಳ್ಳಬೇಕು ಎಂದು ತಿಳಿಸಿದರು.
ಪಡಿಸ್ಕೋಬೇಕು. ಯಾಕೆಂದ್ರೆ ಮನೆಯಲ್ಲಿದ್ದು ಸುಮ್ಮನೆ ಕಾಲ ಕಳೀತೀವಿ, ಅದು ಬೇಡ. ತಾವೆಲ್ಲರೂ ಬಂದು ಇಲ್ಲಿ ಟೈಲರಿಂಗ್ ತರಬೇತಿನೂ ಪಡ್ಕೊಳ್ಳಿ, ಕಂಪ್ಯೂಟರ್ ತರಬೇತಿನೂ ಪಡ್ಕೊಳ್ಳಿ, ಎಲ್ಲರೂ ಆರ್ಥಿಕವಾಗಿ ಮುಂದುವರಿಯಿರಿ ಅಲ್ವಾ? ಯಾವಾಗ ನಾವು ಆರ್ಥಿಕವಾಗಿ ಮುಂದುವರಿತೀವೋ ಅವಾಗ ಜಾಸ್ತಿ ನಾವು ಸಾಲಕ್ಕೆ ಹೆಚ್ಚು ಬಡ್ಡಿ ಕಟ್ಟಿ ತೆಗೆದುಕೊಳ್ಳಿಕ್ಕೆ ಹೋಗೋದಿಲ್ಲ. ಮೇಡಮ್ ಅಂತ ಒಂದು ಅವಕಾಶವನ್ನು ತಮಗೆಲ್ಲಾನು ಕೊಡ್ತಾ ಇದ್ದಾರೆ. ಆದ್ರಿಂದ ಪ್ರತಿಯೊಬ್ಬರು ಸಂಘಗಳನ್ನ ನವೀಕರಿಸ್ಕೊಂಡು ಅವ್ರ ಮೂಲಕ ಎಲ್ಲ ವಿಷಯ ತಿಳ್ಕೊಂಡು ಎಲ್ಲ ಅಭಿವೃದ್ಧಿ ಆಗ್ಬೇಕು. ಆವಾಗ ನಮ್ಮ ದೇಶನೂ ಅಭಿವೃದ್ಧಿ ಆಗುತ್ತೆ. ಯಾವಾಗ ಹೆಣ್ಣೊಂದು ಕಲಿತರೆ ಶಾಲೆಯೊಂದು ತೆರೆದೆ ಅಂತ ಅಂದ್ಬಿಟ್ಟು ಹೇಳ್ತಾರೆ. ಒಂದು ಕುಟುಂಬದಲ್ಲಿ ಒಂದು ಹೆಣ್ಣು ಆ, ಎಲ್ಲ ಬುದ್ಧಿವಂತರಾಗಿದ್ದರೆ ಅವಾಗ ಅವ್ರು ಸಾಲ ಮಾಡೋಕ್ಕೂ ಸಾಧ್ಯ ಇಲ್ಲ, ನಾವೇ ಕಾರಣ. ಆ ಥರ ಅದಕ್ಕಾಗಿ ಎಲ್ಲರೂ ಸಹ ಮೇಡಮ್ಮು ತಂದಿರುವ ಒಂದು ಕೌಶಲ್ಯ ಅಭಿವೃದ್ಧಿಯನ್ನ ಮತ್ತೆ ನಿಮಗೆ ಬ್ಯಾಂಕ್ ಮೂಲಕ ಆ, ಒಂದು ಸಂಸ್ಥೆಗಳಿಗೆ, ಸ್ವಯಂ ಸೇವಾ ಸಂಸ್ಥೆಗಳಿಗೂ ಸಹ ಮಾಡಿಕೊಂಡು ಅವ್ರಿಗೆಲ್ಲನೂ ಸಹ ಅವಕಾಶ ಕೊಡ್ತಾ ಇದ್ದಾರೆ. ಇದನ್ನೆಲ್ಲನೂ ಉಪಯೋಗ.
ಇನ್ಚಾರ್ಜ್ ಇ ಆಫೀಸಲ್ಲಿ ಮ್ಯಾನೇಜರ್ ಸರ್ ಈಗ ಬಂದಿದ್ದವರು. ಮೇಡಮ್ ಅವರು, ಇವು ಮೇಡಮ್ ಅವರು ಬೇರೆ ಕಡೆ ಎಲ್ಲ ಹೋಗಿದಾರಂತೆ, ಕೋಲಾರಲ್ಲಿ ಧರಣಿ ಇದೆ ಅಂತ. ಈಗ ಮಾತಾಡುವ ಅದೆಲ್ಲ ಇರ್ಲಿ. ಈಗ ಮಾತಾಡುವ ಉದ್ದೇಶ ಏನಂದ್ರೆ, ಸಹಾಯ ಸಂಘಗಳು ಅಂದ್ರೆ ಮೈಕ್ರೋ ಫೈನಾನ್ಸ್ ಹೋಗಿ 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 ಇದನ್ನ ಮರ್ತು ಬಿಟ್ಟಿದೀವಿ. ಮೂವತ್ತು ವರ್ಷಕ್ಕೆ ಮುಂಚೆ ಇತ್ತು, ಈಗ ಅದನ್ನೇ ಸ್ಟಾರ್ಟ್ ಮಾಡ್ತಾ ಇದ್ದಾರೆ, ರಿನ್ಯೂವಲ್ ಮಾಡ್ತಾ ಇದ್ದಾರೆ. ದಯವಿಟ್ಟು ಮೈಕ್ರೋ ಫೈನಾನ್ಸ್ಗಳು ಈ ವಾರದ್ದು ಎಲ್ಲ ಬಿಟ್ಟು ಸ್ವಸಹಾಯ ಸಂಘಗಳು ಮಾಡಿ. ಅದಕ್ಕೆ ಏನು ವ್ಯವಸ್ಥೆ ಬೇಕೋ ನಾವು ಇದೀವಿ, ಮಾಡ್ಕೊಡ್ತೀವಿ. ಬ್ಯಾಂಕ್ ಕಡೆಯಿಂದ ಲೋನ್ ಬರುತ್ತೆ, ಮತ್ತೆ ಪಂಚಾಯತಿ ಕಡೆಯಿಂದ ಲೋನ್ ಬರುತ್ತೆ. ಪಂಚಾಯತಿದು ಬ್ಯಾಂಕ್ದು ಬಿಟ್ಟು ಬೇರೆ ಕಡೆ ಹೋಗ್ಬೇಡಿ ಅಂತ ನಮ್ಮ ಉದ್ದೇಶ. ಅಷ್ಟು ಮಾತ್ರ ನಾವ್ ಹೇಳಕ್ ಇಷ್ಟಪಡ್ತೀವಿ. ಈ ಕೌಶಲ್ಯ ಅಭಿವೃದ್ಧಿ ಯೋಜನೆಯಿಂದ ಉಚಿತ ಟೈಲರಿಂಗ್ ತರಬೇತಿ, ಕಂಪ್ಯೂಟರ್ ಕ್ಲಾಸು, ಇದಕ್ಕೆ ಯಾರು ಜಾಯಿನ್ ಆಗ್ತಾರೋ ಮೂರ್ ತಿಂಗಳು ಕೋಚಿಂಗ್ ಇರುತ್ತೆ. ಮೂರ್ ತಿಂಗಳು ಕೋಚಿಂಗ್ ಮುಗಿದ ಮೇಲೆ ಅವ್ರಿಗೆ ಒಂದು ಮಿಷಿನ್ ಕೊಡ್ತಾರೆ. ಅಂದ್ರೆ ಸರ್ಕಾರದಿಂದ, ನಾವು ಕೊಡಲ್ಲ, ನಾವು ಅಂತ ಹೇಳ್ಬಾರ್ದು. ಸರ್ಕಾರದಿಂದ ಅದಕ್ಕೆ ಏನೇನು ವ್ಯವಸ್ಥೆಗಳು ಬೇಕು ನಾವು ಮಾಡ್ತೀವಿ. ಸರ್ಕಾರದಿಂದ ಮಿಷಿನ್ ಬರುತ್ತೆ. ಈಗ ಈ ತಾಲೂಕಿಗೆ ಉಸ್ತುವಾರಿ ಸಚಿವರಾಗಿ ಪ್ರಮೀಳಾ ಮೇಡಮ್ ಅನ್ನ ಆಯ್ಕೆ ಮಾಡಿದೀವಿ.
ಸೆಕ್ರೆಟರಿ ಆಗಿ ಆ, ಲಕ್ಷ್ಮಿ ಮೇಡಮ್ ಆಯ್ಕೆ ಮಾಡಿದ್ದೀವಿ. ಎರಡು ಮೂರನೇದು ಬಂದು ಅರುಣಾ ಮೇಡಮ್. ಅರುಣಾ ಮೇಡಮು ತಾಲೂಕು ಉಸ್ತುವಾರಿ ಸಚಿವರು. ಅಂದ್ರೆ ಒಂದು ತಾಲೂಕಿಗೆ ಐದು ಜನ ಇರಬೇಕು. ಐದು ಜನನ ನಾವು ಆಯ್ಕೆ ಮಾಡಿ ಅಲ್ಲಿ ಲೀಸ್ಟ್ ಕೊಡ್ಬೇಕು ಸರ್ಕಾರಕ್ಕೆ. ಐದು ಜನದಲ್ಲಿ ಅದು ಬರ್ತಾ ಇಲ್ಲ ಅಕ್ಕ.
ಹತ್ರ ಇಟ್ಕೊ ಮೈಕ್ ಹತ್ರ. ಇಲ್ಲ, ಬರತ್ತೆ, ಹತ್ರ.
ಅಲ್ಲಿ ಮೂರನೇವರು ಅರುಣಕ್ಕ ಅವರು, ನಾಲ್ಕನೇವರು ಗೀತಮ್ಮ ಅವರು, ಮತ್ತೆ ಐದನೇವರು ಮಮತಾ ಅವರು.
ಮಮತಾ.
ಇಷ್ಟು ಐದು ಜನ ಪೋಸ್ಟಿಂಗ್ಗಳು. ಇವರು ತಾಲೂಕಲ್ಲಿ ಕುಂದುಕೊರತೆಗಳೇನಿದ್ರು ನಿಮ್ಗೆ ಯಾರಿಗೆ ಏನು ಸಮಸ್ಯೆ ಇದ್ರು ಹೇಳ್ಬೋದು, ಧಾರಾಳವಾಗಿ ಧಾರಾಳವಾಗಿ ಮಾಡ್ಬೋದು. ಹಾ, ನಾನು ಮಾಡ್ತೀನಿ ಅನ್ನೋದಲ್ಲ, ನಾವು ನೇರವಾಗಿ ಸರ್ಕಾರಕ್ಕೇನೆ ಲೆಟರ್ ಕೊಡೋಣ, ಕುಂದುಕೊರತೆಗಳು ನಿರ್ವ ನಿವಾರಿಸೋಣ. ಇಷ್ಟು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.